ಪೋಷಕರು ಕಾನೂನು ಅರಿವಿಲ್ಲದೆ ತಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡುವುದು ಅಪರಾಧ ಎನ್ನುವುದು ನಿಮಗೆ ಗೊತ್ತಿರಬೇಕು ಎಂದು ಮೇಲ್ವಿಚಾರಕ್ಕೆ ನಾಗರತ್ನಮ್ಮ ಹೇಳಿದರು ನೆಲಗೇತನಹಟ್ಟಿ ಗ್ರಾಮದ ಗುರುವಾರ ನಡೆದ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣೆ ಮಾಸಾಚರಣೆ ಹಮ್ಮಿಕೊಳ್ಳಲಾಗಿತ್ತು ನಂತರ ಮಾತನಾಡಿದ ಅವರು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡಬೇಡಿ ಮಾಡಿ ಜೈಲುಪಾಲಾಗಬೇಡಿ ಮಕ್ಕಳಿಗೆ ಒಳ್ಳ ಶಿಕ್ಷಣ ಕೊಡ್ರಿ ತಪ್ಪದೇ ಪೋಷಕರು ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸಿ ವಿದ್ಯಾವಂತರನ್ನಾಗಿ ಮಾಡಿ ಎಂದು ಪೋಷಕರಲ್ಲಿ ಮನವಿ ಮಾಡಿಕೊಂಡ್ರು ಪರಿಸರವನ್ನ ರಕ್ಷಿಸಿದ್ರೆ ಅವು ನಮ್ಮನ್ನ ರಕ್ಷಿಸುತ್ತವೆ ಆದ್ರಿಂದ ಪ್ರತಿಯೊಬ್ಬರು ಗಿಡ ಮರಗಳನ್ನ ಬೆಳೆಸಿ ಪರಿಸರ ಸಂರಕ್ಷಿಸಿ ನಾವು ಪರಿಸರವನ್ನ ಬೆಳೆಸಿದ್ರೆ ಶುದ್ಧ ಗಾಳಿ ಸಿಗುತ್ತದೆ ಪ್ರತಿಯೊಬ್ಬರು ಗಿಡ ಮರಗಳನ್ನ ಬೆಳೆಸುವ ನಮ್ಮೆಲ್ಲರ ಕರ್ತವ್ಯ ಎಂದು ಭಾವಿಸಿ ಕಾಡನ್ನ ಉಳಿಸಿ ಬೆಳೆಸಿ ಎಂದು ಮತ್ತು ಸಾಂಕ್ರಾಮಿಕ ರೋಗ ಪೌಷ್ಟಿಕ ಆಹಾರದ ಬಗ್ಗೆ ಬಾಲ್ಯ ವಿವಾಹ ಬಗ್ಗೆ ಪರಿಸರ ಸಂರಕ್ಷಣೆ ರಕ್ತಹೀನತೆ ಸಾಂಕ್ರಾಮಿಕ ರೋಗಗಳ ಬಗ್ಗೆ ವಿವರಿಸಿದ್ರು ಈ ಸಂದರ್ಭದಲ್ಲಿ ಉಪಸ್ಥಿತರಾದ ನೆಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಾಲಮ್ಮ ಉಪಾಧ್ಯಕ್ಷ ಬೋರಣ್ಣ ಹಿರಿಯ ಆರೋಗ್ಯ ನಿರೀಕ್ಷಕರು ಶೇಷಾದ್ರಿ ಸತೀಶ್ ಸಿಎಚ್ಒ ವೆಂಕಟೇಶ ಕಿರಿಯ ಆರೋಗ್ಯ ಸಹಾಯಕರಾದ ಏಕಾಂತಮ್ಮ ಗರ್ಭಿಣಿಯರು ಬಾಣಂತಿಯರು ಮಕ್ಕಳ ತಾಯಂದರು ಅಂಗನವಾಡಿ ಆಶಾ ಹಾಗೆ ಇತರರು ಉಪಸ್ಥಿತರಿದ್ದರು ಹರೀಶ್ ಎನ್ ಕೆಎಸ್ ಟಿವಿ ಫೋರ್ ನ್ಯೂಸ್ ನಾಯಕನ ಹಟ್ಟಿ ಉದ್ಘಾಟನೆ ಇದೀವಿ ಹೊಲ ಗದ್ದೆಗಳನ್ನ ಮಾಡ್ಕೊಂಡಿದೀವಿ ಚೆನ್ನಾಗಿ ಬೆಳೆ ಆಗ್ಬೇಕಂತಂದ್ರೆ ಮಳೆ ಬರ್ಬೇಕು ಆ ಮಳೆ ಬರ್ಬೇಕಂತಂದ್ರೆ ಪರಿಸರ ಮುಖ್ಯ ಪರಿಸರ ಹಾಳಾಗ್ತಿದೆ ರೋಡು ಅಗಲೀಕರಣ ಆಗಲಿರೋದ್ರಿಂದ ಅಥವಾ ಬಡತನ ಹೆಚ್ಚಾಗಿರೋದ್ರಿಂದ ಹೊಲ ಮನೆಗಳೆಲ್ಲ ಮಾರ್ತಾಇೆಲ್ಲ ನಗರೀಕರಣ ಆಗ್ಬಿಟ್ಟು ನಮ್ಮ ಒಂದು ಕೃಷಿ ಪದ್ಧತಿ ಸ್ವಲ್ಪ ವೀಕ್ ಆಗ್ತಿದೆ ಅದಕ್ಕೋಸ್ಕರ ಪರಿಸರ ಸಂರಕ್ಷಣೆಗೋಸ್ಕರ ತಾಯಿ ಒಂದು ಗಿಡ ನೀಡಬೇಕು ಮತ್ತೆ ನಿಮ್ಮ ಕಷ್ಟಪಟ್ಟ ಜಾಗಗಳಲ್ಲಿ ಸ್ವಲ್ಪ ಜಾಗ ಇತ್ತು ಅಂತಂದ್ರೆ ಪೌಷ್ಟಿಕ ಕೈತೋಟ ತೋಟ ಸಿಂಪಲ್ ಆಗಿ ಕೈ ತೋಟ ಅಂತಂದ್ರೆ ನೀವ ಮನೆಗಳ ಸುತ್ತಮುತ್ತ ಮೂಗೆ ಗಿಡ ಪರಂಗಿ ಗಿಡ ಕರಿಬೇವು ಗಿಡ ಮತ್ತೆ ನಮ್ಮ ಹಸಿಮೆಣಸಿಕಾಯಿ ಗಿಡ ಬದನೆಕಾಯಿ ಗಿಡ ಏನು ನಿಮ್ಗೆ ಯಾವ್ದು ಅವೈಲೇಬಲ್ ಈಸೆಟ್ ಸಿಗುತ್ತಲ್ಲ ಅವ್ರನ್ನ ನೀವೇ ಬೆಳೆದು ಯಾವುದೇ ಔಷಧಿ ಇಲ್ದರೆ ಸೇರಿಸಿದರೆ ಯಾವ ರೋಗಗಳಿರ್ತಾವಲ್ಲ ಅದನ್ನ ಅಂಗ ಕ್ಯೂ ಆಗ್ತೀವ ಅದನ್ನು ಸಾರಾಕ್ತಿವನ್ನ ಮೂಲ ಉದ್ದೇಶ ಆಗಿರುತ್ತೆ ಪೋಷಣ್ ಮಸಾಜೆ ಉದ್ದೇಶ ಸರ್ ಹೇಳಿದ್ರು ಮಗು ಮರಣ ನಮ್ಮ ನಮ್ಮ ದೇಶದಲ್ಲೇ ಜಾಸ್ತಿ ಮಗು ಮರಣ ಮತ್ತೆ ತಾಯಿ ಮರಣ ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಈ ಒಂದು ಪೋಷಣ್ ಮಸಾಚರಣೆ ಅಥವಾ ಪೋಷಣ ಅಭಿಯಾನ ಕಾರ್ಯಕ್ರಮ ನಮ್ಮ ದೇಶಾದ್ಯಂತ ಜಾರಿಗೆ ಬಂದಿದೆ ಹೆಚ್ಚು ನಮ್ಮ ಹಟ್ಟಿಗಳಲ್ಲಿ ಸರಿ ಹೇಳ್ದಂಗೆ ಬಾಲ್ಯ ವಿವಾಹಗಳಾಗ್ತಾ ಇದಾವೆ ಇದ್ದಾವೆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ತಿದ್ದಾರೆ ಅದು ರಿಲೇಷನ್ ಅಲ್ಲಿ ಮನೆ ಆಗಿದೆ ಹೌದಾ ಜನ ಬಾಲ್ಯ ಆಗಿರ ಆಗಿರಬೇಕು ಮೊನ್ನೆ ಒಂದು ಬಂದಿದ್ವಲ್ಲ ನಾವು ಬಾಲ್ಯವಿದ್ದೀವಿ ಆ ಮಗು ಎಲ್ಲ ಹದಿನೈದು ವರ್ಷ ಹದಿನೈದು ವರ್ಷಕ್ಕೊಳಗ್ ಮದುವೆ ಮಾಡಿದ್ರೆ ಎಷ್ಟು ತಪ್ಪಾಗುತ್ತೆ ಗೊತ್ತಾ ರಕ್ತಹೀನತೆ ತುತ್ತಾಗುತ್ತೆ ಆ ಮಗು ಆಕೆಗಿನ್ನು ಗರ್ಭಕೋಶ ಬೆಳೆದಿರಲ್ಲ ಅವಳು ಅದ್ನ ವರ್ಷ ತುಂಬಿದ್ರೆ ಅಥವಾ ವರ್ಷ ಮೇಲ್ಬಟ್ಟು ಮಕ್ಕಳಿಗೆ ಗರ್ಭಕೋಶ ಆಗಲಿ ಅವ್ರ ಮೆಂಟಲಿ ಫಿಸಿಕಲ್ ದೈಹಿಕವಾಗಿ ಮಾನಸಿಕವಾಗಿ ಅವಳು ಸಂದೂಢ ಆಗ್ತಾಳೆ ಅದಿಲ್ಲ ನೀವ್ ಮದುವೆ ಮಾಡ್ತೀವಿ ಅಯ್ಯೋ ವಯಸ್ಸಿಗೆ ಬಂದ್ಬಿಟ್ಟು ಹೆಸರು ಲಕ್ಷ ವಯಸ್ಸಿಗೆ ಹಳ್ಳಿ ನಿಮ್ಗೆ ಭಾರ ಆಗಿರಲ್ಲ ಯಾವ ಮಕ್ಕಳು ಅವ್ರೇನ್ ನಿಮ್ಗೆ ನನಗೆ ಹೇಳಂತ ಯಾವ ಮಕ್ಕಳು ಹೇಳಲ್ಲ ನೀವು ಅಂಗಡಿಯಲ್ಲಿ ಟೀಚರ್ ಹೇಳ್ಕೊಡ್ಬೇಕ ಅಂಗಡಿಯಲ್ಲಿ ನಾವ್ ಹೇಳ್ಬೇಕು ಹೆಲ್ತ್ ನಾವ್ ಹೇಳ್ಬೇಕು ಅನ್ನೋದು ರೂಲ್ಸ್ ಏನಿಲ್ಲ ನಿಮ್ಮ ಪ್ರತಿ ಮನೆ ಮನೆಯಲ್ಲೂ ನೀವು ಅವೇರ್ನೆಸ್ ಹಾಕ್ಬೇಕು ನಿಮಗ್ ಜಾಗೃತಿ ಇರಬೇಕು ನಮ್ಮ ಮಕ್ಕಳನ್ನು ಎಷ್ಟು ವಯಸ್ಸಿಗೆ ಮದುವೆ ಮಾಡಬೇಕು ಯಾವ ಟೈಮ್ ನಮ್ಮ ಮಗು ಪ್ರೆಗ್ನೆಂಟ್ ಆಗ್ಬೇಕು ನಾವೇನ್ ತಿನ್ನಬೇಕು ನಾವೇ ಹೇಳೋದೇನು ಬೇಕಾಗಿಲ್ಲ ನಿಮಗೆ ಅದು ಗೊತ್ತಿರ್ಬೇಕು ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಬಾಲ್ಯವ ಅದು ಶಿಕ್ಷಣ ಅಪರಾಧ ಅಂತ ಅಂತ ಹೇಳಿದ್ರು ಮಾಡ್ತಾರೆ ಅಷ್ಟು ಅವೇರ್ನೆಸ್ ಇದ್ರು ಹೇಳ್ತಾರೆ ಗೊತ್ತಿದೆ ಅಂದ್ರಮ್ಮ ಬಾಲ್ಯವ

ಅದಕ್ಕೋಸ್ಕರ ಈ ಚಿಕ್ಕ ವಯಸ್ಸಿಗೆ ಮದ್ವೆ ಮಾಡೋದ್ರಿಂದ ರಕ್ತಹೀನತೆ ಜಾಸ್ತಿ ಆಗ್ತಿದೆ ಬ್ಲೀಡಿಂಗ್ ಜಾಸ್ತಿಯಾಗಿ ಆಗಿ ತಾಯಿ ಮರಣ ಆಗ್ತಿದೆ ಮಗು ಮರಣ ಆಗ್ತಿದೆ ಶ್ಯಾಮ್ ಮಕ್ಕಳು ಜಾಸ್ತಿ ಆಗ್ತಿದ್ದಾರೆ ರಕ್ತಹೀನತೆ ಒಂದು ಟಾಪಿಕ್ ಈ ಒಂದು ಕ್ವಶನ್ ಸಂರಕ್ಷಣೆ ರಕ್ತಹೀನತೆ ಮಕ್ಕಳನ್ನ ಪ್ರತಿ ತಿಂಗಳು ನಾವು ಐದು ಚೆಕ್ ಮಾಡ್ತೀವಿ ಯಾಕೆ ಐದು ವೈಟ್ ಆಗ್ತಿಲ್ಲ ಅಂತಂದ್ರೆ ಮಗು ನಾರ್ಮಲ್ ಇದೆಯಾ ತೂಕ ಸರಿ ಇದೆಯಾ ವಯಸ್ಸಿಗೆ ತಕ್ಕಂತ ತೂಕ ಇದೆಯಾ ಐಟಿಗೆ ತಕ್ಕಂಗೆ ತೂಕ ಇದೆಯಾ ಇಲ್ಲಂತಂದ್ರೆ ಅದು ಸ್ಯಾಮ್ ಅಂತ ಪರಿಗಣಿಸ್ತಾರೆ ಯಾಕೆ ಪೀಕ್ ಆಗ್ತಾರಪ್ಪ ಅಂತಂದ್ರೆ ನಾವು ಕಿಶೋರ್ ಅವಸ್ಥೆ ಏನೇ ಒಳ್ಳೆ ಫುಡ್ ಇದೆಲ್ಲ ಇಟ್ಟಿದೀವಲ್ಲ ಇವೆಲ್ಲ ಇಟ್ಟಿದ್ದಾರೆ ನೋಡಿ ನಮ್ಮ ಅವಕಾಶ ಇವೆಲ್ಲ ನೀವು ನೋಡಿದ್ರೆ ತಾನೇ ಯಾರು ಗೊತ್ತಿಲ್ಲ ಒಂದು ಪದಾರ್ಥನೂ ಇಲ್ಲ ಯಾಕೆ ಹಸಿರು ಜಾಸ್ತಿ ಹಸಿರು ಪದಾರ್ಥ ಹಸಿರು ಸೊಪ್ಪು ತರಕಾರಿ ಇದೆಯಲ್ಲ ಈ ಒಂದು ವೆಜಿಟೇಬಲ್ ತರಕಾರಿ ಸೊಪ್ಪು ತರಕಾರಿಗಳನ್ನ ತಿಂದ್ರೆ ನಮಗೆ ಏನು ನಮ್ಮ ಬಾಡಿಗೆ ಎಷ್ಟು ಪ್ರೋಟೀನ್ ವಿಟಮಿನ್ಸ್ ಬೇಕಲ್ಲ ಮನೆಗಳಿಗೆ ಬೆಳೆಯೋದು ನೀವು ಡೈಲಿ ತರ್ತೀರ ಒಂದ್ ಹಬ್ಬ ಐತಿ ಬಾರಮ್ಮ ಐತಿ ಎಷ್ಟು ಸಾವಿರ ಖರ್ಚು ಮಾಡ್ತೀರ ಗೊತ್ತಿಲ್ಲ ಇಪ್ಪತ್ತು ಸಾವಿರ ಖರ್ಚು ಮಾಡ್ತೀರ ಮೂವತ್ತಾಗುತ್ತೋ ನಲವತ್ತಾಗುತ್ತೋ

ಏನೇ ನಮ್ಗೆ ದುಡ್ಡಿಲ್ಲ ಅಂತಂದ್ರು ಅಥವಾ ನಾವೇನೋ ಲಾಸಾಗಿದೆ ಹೊಲದಲ್ಲೋ ಗದ್ದೆಯಲ್ಲೋ ಅಂತ ಸಂಬಳ ಬಂದಿಲ್ಲ ಏನು ಅಂತಂದ್ರೆ ದುಡ್ಡಿರಲ್ಲ ಬಟ್ಟೆ ಬರೀ ದುಡ್ಡು ಇರುತ್ತೆ ನಮ್ಗೆ ಹಬ್ಬ ಮಾಡಿರುತ್ತೆ ಆದ್ರೆ ಒಳ್ಳೆ ಸೊಪ್ಪು ತರಕಾರಿ ತಗೊಂಡು ಹಣ್ಣು ತಿನ್ನಕ್ಕೆ ನಮಗೆ ದುಡ್ಡಿರಲ್ಲ ಕಾಳದು ದುಡ್ಡಿರಲ್ಲ ನಮ್ಮ ಹೇಳ್ತಾರೆ ಮೇಡಮ್ ಸಂಬಳ ಆಗಿಲ್ಲ ಅಂತ ಅಂದ್ರೆ ನಾವ್ ಉಪಾಸಿದೀವ ಯಾರು ಉಪಾಸಿದೀವ್ ನಾವೇನ ಹಬ್ಬ ಮಾಡ್ತೀವ ಕರಿತಾರೆ ಎಲ್ಲರೂ ನಾವು ಹೋಗ್ತೀವಿ ನಾವು ಬರ್ತೀವಿ ನಾವು ಹಬ್ಬಗಳು ಮಾಡ್ತಾ ಇದ್ದೀವಿ ಯಾವ್ದಲ್ಲೂ ಕಡಿಮೆ ಆಗಿಲ್ಲ ಯಾವ ಹಬ್ಬ ಮದುವೆಗಳು ವಿಜ್ರಂ ಮದುವೆ ಮಾಡ್ತೀವಿ ಬಟ್ಟೆ ಖರೀದಿಸ್ತೀವಿ ಮನ ಮಕ್ಕಳ ಮಾಡ್ತೀವಿ ಏನೇ ಏರಿಯಾದಲ್ಲಿ ಏನೇನು ಹಬ್ಬಗಳು ಮಾಡ್ತೀವಿ ಎಲ್ಲಾ ಮಾಡ್ತೀವಿ ಅದಕ್ಕೆಲ್ಲ ದುಡ್ಡಿರುತ್ತೆ ನಮ್ಗೆ ಒಳ್ಳೊಳ್ಳೆ ಫ್ರೂಟ್ಸ್ ತಿನ್ನ ದುಡ್ಡಿರಲ್ಲ ಒಳ್ಳೊಳ್ಳೆ ಸೊಪ್ಪು ಸೇರಿದ ದುಡ್ಡಿರಲ್ಲ ಅಲ್ವಾ ಅಷ್ಟು ಒಳ್ಳೆ ಡೈಲಿ ಒಂದು ತರ್ಕಾರಿ ೋಟ ಕ್ಯಾರೆಟು ಮೂಲಂಗಿ ಟೊಮೊಟೊ ಬದನೆಕಾಯಿ ಸೊಪ್ಪು ನಮ್ಮ ಅಲ್ಕ ಮೆಂತ್ಯ ಸೊಪ್ಪು ಡೈಲಿ ತಿಂದು ನಮ್ಮ ನುಗ್ಗೆ ಸೊಪ್ಪೆಲ್ಲ ಇತ್ತು ನುಗ್ಗೆ ಸೊಪ್ಪಲ್ಲಿ ಬಡವರದ್ದು ಅಂತ ಬೆಳೆಸರ ನೀವ್ ಯಾರು ಡೈಲಿ ವಾರ ಸರಿ ತಿನ್ನಿ ನೀವು ಎಷ್ಟು ಐರನ್ ವಿಟಮಿನ್ ಇರುತ್ತೆ ಕಣ್ಣು ಒಳ್ಳೇದು ಎಲ್ಲದೂ ಒಳ್ಳೆದು ಒಳ್ಳೇದು ಐರನ್ ಇರುತ್ತೆ ಬ್ಲಡ್ ಜಾಸ್ತಿ ಆಗುತ್ತೆ

ಯಾಕಂದ್ರೆ ತಂದಿರ್ತೀವಿ ನಾವು ದಿನ ಒಳ್ಳೆ ಯಾಕಂದ್ರೆ ಅಷ್ಟು ಎನರ್ಜೆಟಿಕ್ ನೀವೆಲ್ಲ ಸಿಗಲ್ಲವಾ ಇದ್ರಲ್ಲೇ ಇರುತ್ತೆ ನೀವು ಡೈಲಿ ನೀವು ಏನದು ಅಹ್ ಗೋಧಿ ತಿನ್ನಕ